ಎರಡೂ ಪಕ್ಷಗಳ ನಾಯಕರುಗಳು ಬೀದಿ ನಾಟಕ ಆಡ್ತಾ ಇದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ ಎಷ್ಟು ಜನ ಮಂತ್ರಿಗಳು ಜೈಲಿಗೆ ಹೋಗಿ ಬಂದರು. ಸಿದ್ದರಾಮಯ್ಯನವರ ಒಂದು ಆಡಳಿತಕ್ಕೆ ಮತ್ತು ಅವರಿಗೆ ವೈಯಕ್ತಿಕವಾಗಿ ಅವರಿಗೆ ಕಳಂಕವನ್ನು ಬರುವಂಥ ರೀತಿಯಲ್ಲಿ ಅವರು ನಡ್ಕೋತಾ ಇದ್ದಾರೆ. ಏನು ಈ ಮೂರರಿಂದ ಹತ್ತು ಮೂರನೇ ತಾರೀಕಿಂದ ನೀವು ಜಾಥಾ ಹೊರಡ್ತೀರಿ, ನಿಮಗಿಂತ ಮುಂಚಿತವಾಗಿ ನಾವು ನಿಮ್ಮ ಅದಕ್ಕೆ ಪ್ರತಿರೋಧವನ್ನು ಕೂಡ ನಾವು ಮಾಡೋದಕ್ಕೆ ತಯಾರಾಗಿದ್ದೀವಿ. ಇವತ್ತೇನಾದರೂ ಕಾಂಗ್ರೆಸ್ ಪಾರ್ಟಿ ಇಷ್ಟೊಂದು ಮೆಜಾರಿಟಿ ಬರ್ಬೇಕಂತಂದ್ರೆ ಮೇಜರ್ ಕೊಡುಗೆ ಸಿದ್ದರಾಮಯ್ಯನವ್ರದ್ದು ಇದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈಗಾಗಲೇ ಬಹಳಷ್ಟು ವಿಷಯಗಳನ್ನು ಮಾವಳ್ಳಿ ಶಂಕರ್ ಅವರು ಹೇಳಿದ್ದಾರೆ. ಆ ವಿಷಯಗಳನ್ನು ಅಲ್ಲದೆ ಈಗಾಗಲೇ ಏನು ಬಿ ಜೆ ಪಿ ಮತ್ತು ಕಾಂಗ್ರೆಸ್, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಈ ಎರಡೂ ಪಕ್ಷದ ನಾಯಕರುಗಳು ಈ ನೀರಲ್ಲಿರ್ತಕ್ಕಂತಹ ಮೀನನ್ನ ಹಿಡಿದು ಹೊರಗಡೆ ಹಾಕಿದ್ರೆ ಹೆಂಗೆ ವಿಲಿ ವಿಲಿ ಅಂತ ಒದ್ದಾಡ್ತದೆ, ಅಧಿಕಾರವನ್ನ ಕಳ್ಕೊಂಡು ಆ ಥರ ವಿಲಿ ವಿಲಿ ಅಂತ ಒದ್ದಾಡ್ತಾ ಇದ್ದಾರೆ. ಈ ಸರ್ಕಾರವನ್ನ ತೆಗಿಬೇಕು, ಅದರಲ್ಲೂ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವ್ರನ್ನ ಮುಂದುವರಿಸೋದಕ್ಕೆ ಅವಕಾಶ ಮಾಡಿಕೊಡಬಾರದು ಅಂತ ಅನ್ನೋ ದೃಷ್ಟಿಯಲ್ಲಿ ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ ಈ ಒಂದು ರಾಜ್ಯದ ಎರಡೂ ಪಕ್ಷಗಳ ನಾಯಕರುಗಳು ಬೀದಿ ನಾಟಕ ಆಡ್ತಾ ಇದ್ದಾರೆ. ಅವ್ರನ್ನ ವಿಧಾನಸೌಧದಲ್ಲೂ ಕೂಡ ನೋಡಿದ್ದೀನಿ. ವಿಧಾನಸೌಧದಲ್ಲಿ ಧರಣಿ ಮಾಡ್ರಿ ಅಂತಂತಂದ್ರೆ ಇವರು ಬೊಂಬೆ ಆಟ ಆಡ್ತಿದ್ರು. ಅದೆಲ್ಲ ತಾವೆಲ್ಲ ಗಮನಿಸಿದ್ದೀರಿ. ಇವರಿಗೆ ಯಾವ ನೈತಿಕತೆ ಇದೆ, ಇವರ ಹಿನ್ನೆಲೆಗಳನ್ನು ಕೂಡ ನೋಡ್ಕೊಳ್ಳಿ. ಇವ್ರು ನೋಡ್ಕೋಬೇಕು ಇವ್ರ ಹಿನ್ನೆಲೆ. ಬಿ ಜೆ ಪಿ ಸರ್ಕಾರ ಇದ್ದಾಗ ಎಷ್ಟು ಜನ ಮಂತ್ರಿಗಳು ಜೈಲಿಗೆ ಹೋಗಿ ಬಂದರು, ಎಷ್ಟು ಜನ ಇನ್ನೂ ಅದು ಕೇಸುಗಳು ತೀರ್ಮಾನ ಆಗಿಲ್ಲ. ಮುಖ್ಯಮಂತ್ರಿ ಅಧಿಕಾರದಲ್ಲಿದ್ದಾಗೆ ಮುಖ್ಯಮಂತ್ರಿ ಕೂಡ ಜೈಲಿಗೆ ಹೋಗಿ ಬಂದಿದ್ದಾರೆ. ಅದ್ರ ಜೊತೆಗೆ ಏನು ಈ ರಾಜ್ಯದ ಬಿ ಜೆ ಪಿ ಅಧ್ಯಕ್ಷ ಇದಾರಲ್ಲ, ಯಾವುದಾದ್ರೂ ಒಂದು ಇದರಲ್ಲಿ ದಿವಸಾನೂ ನ್ಯೂಸಲ್ಲಿರ್ಬೇಕು, ಅವರು ಪ್ರಚಾರದಲ್ಲಿರ್ಬೇಕು. ಆ ಪ್ರಚಾರದ ಗೀಳಿಗಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಕಾರಣಗಳು ಇಲ್ಲದಿದ್ರೂ ಕೂಡ ಈ ರೀತಿಯ ಒಂದು ಏನು ಸಿದ್ದರಾಮಯ್ಯನವರ ಒಂದು ಆಡಳಿತಕ್ಕೆ ಮತ್ತು ಅವರಿಗೆ ವೈಯಕ್ತಿಕವಾಗಿ ಅವರಿಗೆ ಕಳಂಕವನ್ನು ಬರುವಂಥ ರೀತಿಯಲ್ಲಿ ಅವರು ನಡ್ಕೋತಾ ಇದ್ದಾರೆ. ಈ ರೀತಿಯನ್ನ ನೀವೇನಾದರೂ ಮುಂದುವರಿಸಿದ್ದೇ ಆದರೆ ಏನು ಈ ಮೂರರಿಂದ ಹತ್ತು ಮೂರನೇ ತಾರೀಕಿಂದ ನೀವು ಜಾಥಾ ಹೊರಡ್ತೀರಿ, ನಿಮಗಿಂತ ಮುಂಚಿತವಾಗಿ ನಾವು ನಿಮ್ಮ ಅದಕ್ಕೆ ಪ್ರತಿರೋಧವನ್ನು ಕೂಡ ನಾವು ಮಾಡೋದಕ್ಕೆ ತಯಾರಾಗಿದ್ದೀವಿ. ಈಗಾಗಲೇ ನಾವು ನಿಮ್ಮ ಮುಖಾಂತರ ಜನರಿಗೂ ಕೂಡ ನಾವು ಹೇಳ್ತಿದ್ದೀವಿ, ಎಲ್ಲ ತಯಾರಾಗಿರ್ರಿ. ಶೋಷಿತ ಸಮುದಾಯಗಳ ಒಬ್ಬ ಮುಖ್ಯಮಂತ್ರಿ, ಈ ಶೋಷಿತರನ್ನ ಇವತ್ತೇ ಅಲ್ಲ, ದೇವರಾಜ ಅರಸುವರೆಗೂ ಕಾಟ ಕೊಟ್ಟವ್ರೆ ಇವರು. ಕಾಟ ಕೊಟ್ಟು ದೇವರಾಜ ಅರಸುವನವ್ರನ್ನು ಕೂಡ ಇಳಿಸವ್ರೆ. ಬಂಗಾರಪ್ಪನವ್ರನ್ನ ಎರಡು ಎರಡು ವರ್ಷಗಳಿಗಿಂತ ಅಧಿಕವಾಗಿ ಅವ್ರಿಗೆ ಅಧಿಕಾರ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಮೊಯ್ಲಿಯವರಿಗೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ರು ಇವರೆಲ್ಲ ಮೇಲ್ಜಾತಿಯವರು. ಆ ಮೀಸಲಾತಿ ಇದನ್ನ ಇಟ್ಕೊಂಡು ಅವ್ರನ್ನ ಮ್ಯಾನ್ ಹ್ಯಾಂಡಲ್ ಮಾಡಿ ಅವ್ರನ್ನ ಅವಮಾನ ಪಡಿಸಿದ್ರು. ಧರ್ಮ್ ಸಿಂಗ್ನ ಅಧಿಕಾರ ಮಾಡದೆ ಇದೇ ಕುಮಾರಸ್ವಾಮಿ ಹೈಜಾಕ್ ಮಾಡ್ಕೊಂಡು ಎಮ್ ಎಲ್ ಎಗಳನ್ನ ಕರ್ಕೊಂಡೋಗಿ ಅಧಿಕಾರ ಇಟ್ಕೊಂಡ್ರು. ಇವ್ರು ನೇರವಾಗಿ ಅಧಿಕಾರಕ್ಕೆ ಯಾವತ್ತೂ ಬಂದಿಲ್ಲ. ನೇರವಾಗಿ ಅಧಿಕಾರಕ್ಕೆ ಬಂದಿದ್ರೆ ಆದ್ರೆ ಕಷ್ಟ ಅವ್ರಿಗೆ ಗೊತ್ತಿತ್ತು. ಇವರೆಲ್ಲ ಏನು ಅವರ ಒಂದು ಹಣಬಲ ಮತ್ತು ತೋಳ್ಬಲಗಳನ್ನು ಉಪಯೋಗಿಸ್ಕೊಂಡು ಅಧಿಕಾರ ನಡೆಸ್ತಾ ಇರ್ತಕ್ಕಂಥವ್ರು. ಬಿ ಜೆ ಪಿ ಕೂಡ ಯಾವತ್ತೂ ಅಬ್ಸಲ್ಯೂಟ್ ಮೆಜಾರಿಟಿ ಅವ್ರಿಗೂ ಬಂದಿಲ್ಲ. ಜೆ ಡಿ ಎಸ್ನವರು ಇದುವರೆಗೂ ಅದ್ರ ಹತ್ರಕ್ಕೂ ಕೂಡ ಹೋಗಿಲ್ಲ. ಕಾಂಗ್ರೆಸ್ನವ್ರ ಜೊತೆ ಮತ್ತು ಜೆ ಡಿ ಇದು ಬಿ ಜೆ ಪಿಯವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇವರು ಅಧಿಕಾರನ ಹಂಚ್ಕೋತಾವ್ರೆ. ಒಂದು ದೃಷ್ಟಿಯಲ್ಲಿ ನೀವೇನಾದ್ರೂ ಇದೇ ರೀತಿ ಮುಂದುವರೆದಿದ್ದೆ ಆದ್ರೆ ರಾಜ್ಯದಲ್ಲಿ ದಂಗೆ ಏಳಬೇಕಾಗ್ತದೆ. ಈ ಶೋಷಿತ ಸಮಾಜಗಳು, ಈ ಶೋಷಿತ ಸಮಾಜಗಳನ್ನ ರಕ್ಷಣೆಗಾಗಿನೇ ನಾವು ಶೋಷಿತ ಸಮಾಜಗಳ ಒಂದು ಏನು ಕಳೆದ ಒಂದು ಚುನಾವಣೆಯಲ್ಲಿ ನಮ್ಮ ಒಗ್ಗಟ್ಟಿನಿಂದಲೇ ಈ ಸರ್ಕಾರನ ನಾವು ತಂದಿದ್ದು. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಗಳು ಆಗ್ತಾರೆ ಅಂತ ಅನ್ನೋ ಒಂದು ದೃಷ್ಟಿಯಲ್ಲಿನೇ ಈ ನಾವು ಶೋಷಿತ ಸಮಾಜಗಳು ಒಗ್ಗಟ್ಟಾಗಿ ನಾವು ಮತ ಚಲಾಯಿಸಿದೀವಿ. ಅವ್ರಿಗೇನಾದ್ರೂ ಕಳಂಕ ಬಂದಿತ್ತಂತಂದ್ರೆ, ಕಳಂಕ ತರಂತ ಒಂದು ದುರ್ ಹುನ್ನಾರ ಏನಾದ್ರೂ ನಡೀತಿತ್ತಂತಂದ್ರೆ ನಾವಂತೂ ಸುಮ್ಮನೆ ಕೂರಲ್ಲ. ರಾಜ್ಯದಲ್ಲಿ ರಾಜ್ಯದಲ್ಲಿ ದಂಗೆ ಹೇಳ್ತದೆ. ಆ ದಂಗೆ ಹೇಳೋದಕ್ಕೆ ಕೇಂದ್ರ ಸರ್ಕಾರ ಮತ್ತು ಈ ಎರಡು ಪಕ್ಷಗಳು ಕಾರಣ ಅಂತ ಅನ್ನೋದನ್ನ ಹೇಳಿ ಸಿದ್ದರಾಮಯ್ಯನವ್ರ ಜೊತೆ ಒಡನಾಟ ಕೂಡ ಅವರು ಅವರು ಅವರ ಇದರಲ್ಲಿ ಮಂತ್ರಿಗಳು ಕೂಡ ಆಗಿದ್ರು, ಸಹಯೋಗದಲ್ಲಿ ಅವರ ಜೊತೆಯಲ್ಲಿ ಸಹೋದ್ಯೋಗಿಗಳು ಕೂಡ ಆಗಿದ್ರು. ಅವರು ಕೂಡ ಮಾತಾಡೋರು ಇದ್ದಾರೆ. ಮುಂದೆ ಏನಾದರೂ ಪ್ರಶ್ನೆಗಳಿದ್ರೆ ಅದಕ್ಕೆ ಉತ್ತರ ಮಾಡೋಣ. ಇವ್ರಿಬ್ಬರು ಅಂತ ಅನ್ನೋದನ್ನ ಏನು ಈಗ ಇನ್ವೆಸ್ಟಿಗೇಷನ್ ನಡೀತಿದೆ, ಆ ಇನ್ವೆಸ್ಟಿಗೇಷನ್ ಬ ವರದಿ ಬಂದ ನಂತರನೇ ಅದು ಗೊತ್ತಾಗೋದು. ಇನ್ನೊಂದು ಏನಾದರೂ ಆ ರೀತಿ ಹುನ್ನಾರ ಮಾಡಿ ಅವ್ರನ್ನ ಸಿಕ್ಕಾಗಿಸ್ಬೇಕು ಅಂತ ಈಗಾಗಲೇ ಒಂದು ಕಂಪ್ಲೇಂಟ್ ಕೂಡ, ಒಂದು ಎಫ್ ಐ ಆರ್ ಕೂಡ ಆಗಿತ್ತು ಇ ಡಿ ಅವ್ರ ಮೇಲೆ. ತಾವೆಲ್ಲ ಗಮನಿಸಿ, ಕಲ್ಲೇಶನ್ ಅವರು ಒಂದು ಎಫ್ ಐ ಆರ್ ಕೂಡ ಮಾಡಿಸಿದ್ರು. ಅದನ್ನ ಹೋಗಿ ಹೈಕೋರ್ಟಲ್ಲಿ ಸ್ಟೇ ಮಾಡಿಸಿದ್ರು.
ಏನೋ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ನೀವು ಹೇಳಿ ನಿಮ್ಮನ್ನ ಶಿಕ್ಷೆ ಕಡಿಮೆ ಮಾಡ್ತೀವಿ, ನಿಮ್ಮನ್ನ ಬಿಟ್ಬಿಡ್ತೀವಿ ಅಂತ ಆಸೆ ತೋರಿಸಿದ್ರು ಕೂಡ ಅವ್ರು ಹೇಳ್ಕೊಂಡವ್ರೆ. ಅದರಲ್ಲಿ ಅಂತ ಏನಾದರೂ ಹುನ್ನಾರಗಳು ನಡೆದ್ರೆ ರಾಜ್ಯದಲ್ಲಿ ಈಗೇನು ಅನಂತ್ ನಾಯ್ಕ್ ಹೇಳಿದ್ರಲ್ಲ, ನಾವು ನಮ್ಮದೂ ಸಂಘಟನೆಗಳವೆ, ನಾವು ಸಂಖ್ಯೆಯಲ್ಲಿ ಈ ರಾಜ್ಯದಲ್ಲಿ ಎಪ್ಪತ್ತು ಪರ್ಸೆಂಟ್ ಅಷ್ಟು ಜನಸಂಖ್ಯೆಯನ್ನು ಕೂಡ ನಾವು ಹೊಂದಿದ್ದೀವಿ. ನಮ್ಮ ಒಂದು ಏಳಿಗೆಗೆ ದುಡಿತಾ ಇರ್ತಕ್ಕಂತಹ ವ್ಯಕ್ತಿಯನ್ನ ನೀವೇನಾದರೂ ಮುಟ್ಟಿದ್ದೇ ಆದರೆ ನೀವು ಈ ರಾಜ್ಯದಲ್ಲಿ ನೀವು ಯಾವ ರೀತಿ ನೀವು ಬದುಕ್ತೀರಿ ಅಂತ ಅನ್ನೋದನ್ನು ಕೂಡ ನಾವು ನೋಡ್ಕೋತೀವಿ ಅಂತ ಅನ್ನೋ ಒಂದು ಎಚ್ಚರಿಕೆ ಕೂಡ ಅವ್ರಿಗೆ ಕೊಡ್ತಾ ಇದ್ದೀವಿ. ಏನು ಈ ಮೂರನೇ ತಾರೀಕು ನಡೀತಿದೆ ಇದು ಪಾದಯಾತ್ರೆ, ಆ ಪಾದಯಾತ್ರೆ ರೀಚ್ ಆಗೋದಕ್ಕಿಂತ ಮುಂಚಿತವಾಗಿಯೇ ನಮ್ಮೆಲ್ಲ ಶೋಷಿತ ವರ್ಗಗಳ ಒಂದು ಸಮಾವೇಶ ಕೂಡ ಒಂದು ಕೂಡ ಮಾಡೋದಕ್ಕೆ ನಾವು ತಯಾರಿ ಮಾಡಿಸ್ತಾ ಇದ್ದೀವಿ. ಆ ದಿನಾಂಕವನ್ನು ಕೂಡ ನಾವು ಯಾವ ಒಂದು ಇದರಲ್ಲಿ ಮಾಡಬೇಕು ಅಂತ ಅನ್ನೋದು ಇನ್ನೂ ಗೊಂದಲದಲ್ಲಿದೆ. ಇವತ್ತು ನಾಳೆ ಒಳಗಡೆ ಆ ಒಂದು ವಿಷಯವನ್ನು ಕೂಡ ನಾವು ನಿಮಗೆ ತಿಳಿಸ್ತೀವಿ. ಅಲ್ಲ, ಈಗ ಆದಿ ಬೀದಿಯಲ್ಲೆಲ್ಲಾನು ಸಿದ್ದರಾಮಯ್ಯನ ತೇಜೋವಧೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಇಳಿಸೋದಕ್ಕೆ ಅವರಿಗೆ ಶಾಸಕಾಂಗ ಪಕ್ಷದಲ್ಲಿ ಮೆಜಾರಿಟಿ ಇದೆ. ಈಗೇನು ಇವರು ಆಪಾದನೆಗಳು ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಚ ತನಿಖೆಗಳು ನಡೀತಿದ್ದಾವೆ. ಮೂಡಾದಿರ್ಬೋದು, ವಾಲ್ಮೀಕಿ ನಿಗಮದಿರ್ಬೋದು, ತನಿಖೆಗಳು ನಡೀತಿದ್ದಾವೆ. ಆ ತನಿಖೆಗಳ ವರದಿ ಹೊರಗಡೆ ಬರೋ ತನಕ ಅವ್ರನ್ನ ಯಾವುದೇ ಇದರಲ್ಲೂ ಇಳಿಸೋದಕ್ಕೆ ಯಾರ ಕೈಲೂ ಆಗಲ್ಲ. ಆಮೇಲೆ ಮೂಡಾದು ತಮ್ಗೆಲ್ಲರಿಗೂ ಬಹಳಷ್ಟು ಪ್ರೆಸ್ ಇದು ಏನು ಮಾಧ್ಯಮ ಇದು ಪತ್ರಿಕಾಗೋಷ್ಠಿಗಳಲ್ಲಿ ಮಾಡಿ ನಿಮ್ಗೆಲ್ಲರಿಗೂ ಒಂದು ಮಾಹಿತಿಗಳು ಕೂಡ ಕೊಟ್ಟವ್ರೆ. ಖುದ್ದು ಸಿದ್ದರಾಮಯ್ಯನವರೇನೆ ನಿಮಗೆ ಇದು ಕೊಟ್ಟಿದ್ದಾರೆ, ಮಾಹಿತಿ ಕೊಟ್ಟವ್ರೆ. ಅದ್ರ ಜೊತೆಗೆ ಬೈರತಿ ಸುರೇಶ್ ಅವರು ಕೊಟ್ಟಿದ್ದಾರೆ, ಕೆ ಎನ್ ರಾಜಣ್ಣವರು ಕೊಟ್ಟವ್ರೆ. ನಾವು ಅದನ್ನ ಮತ್ತೆ ಮುಂದುವರಿಸಬಾರ್ದು ಅಂತ ನಮ್ಮ ಹತ್ರ ಎಲ್ಲ ದಾಖಲಾತಿಗಳು ಕೂಡ ಇದ್ದಾವೆ. ಆ ದಾಖಲಾತಿಗಳು ಕೂಡ ಇಟ್ಕೊಂಡೇ ನಾವು ನೀವೇನಾದ್ರೂ ಕೇಳಿದ್ರೆ ಅದನ್ನ ಕೊಡೋಣ ಅಂತ ಅಂದ್ಬಿಟ್ಟೆ ತಂದಿದ್ವಿ. ಆ ಒಂದು ದೃಷ್ಟಿಯಲ್ಲಿ ಅವರು ತಪ್ಪಿತಸ್ಥರು ಅಂತನ್ನೋ ತನಕ ಯಾರು ಇಳಿಸೋದಕ್ಕಾಗಲ್ಲ. ಅವ್ರ ವಿರುದ್ಧನೂ ನಾವು ಮಾಡ್ತೀವಿ. ಯಾರು ಅವ್ರನ್ನ ವಿರೋಧ ಮಾಡ್ತವ್ರೆ ಪಕ್ಷದ ಒಳಗಡೆ, ಪಕ್ಷದ ಒಳಗಡೆ ಅಂಥವ್ರ ವಿರುದ್ಧನೂ ನಾವು ಪ್ರತಿಭಟನೆಗಳು ಮಾಡ್ತೀವಿ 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 ಮಾಡ್ತೀವಿ. ಏ ಈಗ ನಮ್ ಎಲ್ರಿಗೂ ಗೊತ್ತಿರೋಂಥ ವಿಷಯನೇ, ಸಿದ್ದರಾಮಯ್ಯನವರ ಬಡ್ಜೆಟ್ಗಳನ್ನ ಏನಾದರೂ ಬಂದಿದ್ದ ಮಾರನೇ ದಿವಸ ನೀವುಗಳೇ ಎಲ್ಲ ಬರೀತೀರಪ್ಪ, ಅಹಿಂದ ಬಡ್ಜೆಟ್ಟು ಅಹಿಂದ ಬಡ್ಜೆಟ್ಟು ಅಂತ. ಅದೇ ಬೇರೆಯವರು ಮಾಡಿದಾಗ ಯಾಕೆ ಅಹಿಂದ ಅಂತ ಅನ್ನೋದು ಬರ್ತಾ ಇಲ್ಲ?
ಈ ತಳ ಸಮುದಾಯಗಳ ಮೇಲೆತ್ತಬೇಕು ಅಂತ ಅನ್ನೋ ಒಂದು ಮನೋಭಾವ ಅವರಲ್ಲಿ ಇರೋದ್ರಿಂದ, ಆ ಮನೋಭಾವವನ್ನು ಇದು ಇದ್ದಿದ್ರಿಂದಾಗಿ ಅವರು ಈ ಒಂದು ಸಮುದಾಯಗಳಿಗೆ ಇವರೆಲ್ಲ ಸಾವಿರಾರು ವರ್ಷಗಳಿಂದ ಕಷ್ಟಪಟ್ಕೊಂಡು ಬಂದಿರುವಂಥವ್ರು, ಇವ್ರಿಗೂ ಒಂದು ಅನುಕೂಲ ಮಾಡಬೇಕು ಅಂತ ಅನ್ನೋ ದೃಷ್ಟಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ.
ಆ ರೀತಿ ಆದ್ರೆ ಏನ್ ಮಾಡ್ತೀರಿ ಸರ್?
ಅಂಥ ದುಸ್ಸಾಹಸಕ್ಕೆ ಹೈಕಮಾಂಡು ನಿರ್ಧಾರ ಮಾಡಲ್ಲ ಅಂತ ಅನ್ನೋದು ನಮಗೆ ಬಹಳ ಇದಿದೆ, ಭರವಸೆ ಇದೆ. ಅಂತ ದುಹ ಅಂತ ಇದಕ್ಕೇನಾದ್ರೂ ಕೈ ಹಾಕಿದ್ರೆ ಎಲ್ಲರಿಗೂ ಗೊತ್ತಿದೆ, ಇವತ್ತೇನಾದ್ರೂ ಕಾಂಗ್ರೆಸ್ ಪಾರ್ಟಿ ಇಷ್ಟೊಂದು ಮೆಜಾರಿಟಿ ಬರ್ಬೇಕಂತಂದ್ರೆ ಮೇಜರ್ ಕೊಡುಗೆ ಸಿದ್ದರಾಮಯ್ಯವ್ರದ್ದು ಇದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಹೈಕಮಾಂಡ್ಗೂ ಗೊತ್ತಿದೆ, ಮಾಧ್ಯಮದವ್ರಿಗೂ ಗೊತ್ತಿದೆ, ವಿರೋಧ ಪಕ್ಷಗಳವ್ರಿಗೂ ಗೊತ್ತಿದೆ. ಆ ವಿರೋಧ ಪಕ್ಷಗಳವರು ಇವಾಗ ಏನಾದ್ರೂ ಮಾಡಿ ಸಿದ್ದರಾಮಯ್ಯನ ವೀಕ್ ಮಾಡ್ಬೇಕು, ಈ ಸಿದ್ದರಾಮಯ್ಯ ನಿಂಗೆ ಮುಂದುವರಿಯಕ್ಕೆ ಐದು ವರ್ಷ ಮುಂದುವರಿಯಕ್ಕೆ ಬಿಟ್ಬಿಟ್ರೆ ಮುಂದೆ ನಾವು ಮುಂದೆನೂ ಕೂಡ ಅಧಿಕಾರಕ್ಕೆ ಬರೋದು ಕಷ್ಟ ಆಗ್ತದೆ ಅಂತ ಅನ್ನೋ ದೃಷ್ಟಿಯಲ್ಲೇ ಅವರೆಲ್ಲ ಮಾಡ್ತಿರೋದು. ಶೋಷಿತ ಸಮುದಾಯಗಳು ಅಲ್ಲಿರೋರು ಇವರೇ, ಅಲ್ಲಿರೋರು ಇವರೇ.
ಓನ್ಲಿ ಸಮಾವೇಶಗಳಷ್ಟೇನಾ ಸರ್, ಪಾದಯಾತ್ರೆ ಏನಾದ್ರು ಇದೆಯಾ ನಿಮ್ದು?
ಪಾದಯಾತ್ರೆ ಮಾಡಕ್ ಹೋಗಲ್ಲ, ಪಾದಯಾತ್ರೆ ಮಾಡಕ್ ಹೋಗಲ್ಲ. ನಾವು ಅದನ್ನ ಯಾವ ರೀತಿ ಪ್ರತಿ ಅದನ್ನ ಪ್ರತಿರೋಧ ಅದಕ್ಕೆ ಒಡ್ಡಬೇಕು ಅಂತ ಅನ್ನೋದನ್ನ ನಾವೀಗಾಗಲೇ ಎಲ್ಲ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ.
ಎಲ್ಲಿ ಸರ್ ಪಾದಯಾತ್ರೆ ಸರ್? ಇದು ಸಮಾವೇಶ ಸರ್? ಬಿಜೆಪಿ ಪಾದಯಾತ್ರೆ ಮಾಡ್ತಾ ಇರೋದು ಬಿ- ಮ- ವಾಲ್-
ಅದು ಇನ್ವೆಸ್ಟಿಗೇಷನ್ ನಡೀತಾ ಇರೋದ್ರಿಂದ ಆ ಇನ್ವೆಸ್ಟಿಗೇಷನ್ ವರದಿ ನಮಗೇನು ಸಿಗ್ತಾ ಇಲ್ಲ. ಇನ್ವೆಸ್ಟಿಗೇಷನ್ ಹಂಗೆ ಲೀಕ್ ಮಾಡಂಗೂ ಇಲ್ಲ ಅವರು. ಇದೆಲ್ಲ ಊಹಾಪೋಹಗಳಲ್ಲಿ ನಾವು ಮಾತಾಡೋದು ಬೇಡ.
ಸರ್, ವಾಲ್ಮೀಕಿ ಹಗರಣ
ತಪ್ಪು ಮಾಡಿದ್ರೆ ಯಾರನ್ನಾದ್ರೂ ಅರೆಸ್ಟ್ ಮಾಡ್ಲಿ, ಅದನ್ನೆಲ್ಲ ನಾವು ಸಮರ್ಥನೆ ಮಾಡ್ಕೊಳ್ಳಲ್ಲ.
ಅಲ್ಲ ಸರ್,
ಅಲ್ಲ, ಬಿಂಬಿಸ್ತಾ ಇದ್ರ ಅಂತ ತಾವು ಆ ಒಂದು ಪದ ಬಳಸಿದ್ರಿ ಸರ್.
ಅಲ್ಲ ಸರ್, ಈಗ
ಆ ಅಲ್ಲ, ಸಿದ್ದರಾಮಯ್ಯನವ್ರನ್ನ ನಾನು ನಾನ್ ನಾನು ಹೇಳಿದ್ದೀನಿ, ಮತ್ತೇನು ಹೇಳ್ತಿದ್ದೀನಿ.
ಆ ಈ ಒಂದು ಪ್ರಕರಣವನ್ನ ಸರ್, ಎಸ್ ಟಿ ಸಮುದಾಯದ ಎಂಬತ್ತೊಂಬತ್ತು ಕೋಟಿ. ಹಾ
ಈಗ ಎಫ್ ಐ ಆರ್ ಯಾಕಾಗಿದ್ದು? ಇ ಡಿ ಅವರು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹೆಸರನ್ನ ನೀವು ಹೇಳ್ಬಿಡಿ, ನಿಮಗೆ ಶಿಕ್ಷೆ ಕಡಿಮೆ ಮಾಡ್ತೀವಿ ಅಂತ ನಮ್ಮ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಅವರು ಎಫ್ ಐ ಆರ್ ಮಾಡಿದವರು ಅಲ್ವಾ? ನಮಗ್ ಗೊತ್ತಿರೋದು ಎಫ್ ಐ ಆರ್ ಆಗಿದೆ, ಯಾವ ದೃಷ್ಟಿಯಲ್ಲಿ ಆಗಿದೆ ಅಂತ ಅನ್ನೋದು ಗೊತ್ತಿದೆ.
ಇಲ್ಲ ಸರ್, ನಾನ್ ನಾನ್ ಕೇಳಿದ್ ಸರ್, ಎಂಬತ್ತೊಂಬತ್ತು ಕೋಟಿ ಮಿಸ್ಯೂಸ್ ಆಗಿದೆ ವಾಲ್ಮೀಕಿ ಹಗರಣ ನಿಗಮದಲ್ಲಿ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನೀವು ಯಾರು ಕೂಡ ಮಾತನಾಡಿಲ್ಲ.
ಯಾಕಂದ್ರೆ ಅವ್ರು ಅಧಿ ಯಾರೋ ಯಾರೋ ಯಾರು ಹೇಳಿದ್ರು ಮಾತಾಡಿಲ್ಲ ಅಂತ?
ಇಲ್ಲ, ನೇರವಾಗಿ ನೇರವಾಗಿ
ಹೌದು ಸರ್, ಎಷ್ಟು ಜೋರಾಗಿ
ತನಿಖೆಗೆ ನಾವು ಒತ್ತಾಯ ಮಾಡಿದೀವಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ಕೂಡ ನಾವ್ ಹೇಳಿದೀವಿ.
ರಾಮಚಂದ್ರಪ್ಪ ಅವರೇ, ಫಸ್ಟ್
ಇದೇ ಜಾಗದಲ್ಲೇ ಕೂತ್ಕೊಂಡು ಕೂಡ ನಾವ್ ಹೇಳಿದೀವಿ.
ರಾಮಚಂದ್ರಪ್ಪ ಅವರೇ, ಇದೇ ಸರ್, ಆ ಸಂದರ್ಭದಲ್ಲಿ ಇದೇ ಸರ್ ಈಗ
ಈಗ ಇ ಡಿ ಈಗ ಏನೋ ಬಿಜೆಪಿ ಮತ್ತು ಜನತಾದಳದವರು ವಾಲ್ಮೀಕಿ ನಿಗಮದ ಬಿಟ್ಬಿಟ್ರು.
ಇಲ್ಲ ಇಲ್ಲ, ಈಗ ಪಾದಯಾತ್ರೆ ಮಾಡ್ತಾ ಎರಡು ವಿಚಾರ ಮಾಡ್ತಾ ಇರೋದು.
ಈಗ ಎರಡು ವಿಚಾರ ಅಲ್ಲ,
ಸರ್, ಎರಡು ಎರಡು ವಿಚಾರಗಳು ಸರ್.
ಯಾವುದು ಸರ್ ಎರಡು ವಿಚಾರ?
ಮೂಡ ವಿಚಾರ ಇಟ್ಕೊಂಡೆ ಅದನ್ನ ಮಾಡ್ತಿರೋಂಥದ್ದು, ಮೂಡ ವಿಚಾರ ಇಟ್ಕೊಂಡೆ ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲಿ ಎರಡು ಇಟ್ಕೊಂಡು ಮಾಡ್ತೀವಿ ಅಂತ ಎಲ್ಲ ಹೇಳೋರೆ?
ಅಂದ್ರೆ ನೀವು ಮೂಡ ವಾಲ್ಮೀಕಿ ವಾಲ್ಮೀಕಿ
ಹೇಳಿದ್ದಾರೆ ಸರ್,
ಎಲ್ಲಿ ಹೇಳೋರೆ?
ಸಮರ್ಥನೆ ಮಾಡ್ಕೊಳ್ತಾ ಇರೋದು.
ಮೊನ್ನೆ ಅನೌನ್ಸ್ ಮಾಡಿದ್ರು ಸರ್ ಸಂಡೇ.
ಹೌದು ಸರ್.
ರಾಜ್ಯ ಸರ್ಕಾರ ಏನು ಕೊಳ್ಳೆ ಹೊಡಿತಿದೆ, ರಾಜ್ಯ ಸರ್ಕಾರದಲ್ಲಿ ಇದಾಗ್ತಿದೆ ಅಂತ ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ತೀವಿ ಅಂತ. ಮೇಯ್ನ್ ಅವರಿಗೆ ಮೂಡದು.
ಹಂಗಾರೆ
ಸರ್, ಈಗ
ಮೈಸೂರಲ್ಲೇ ಯಾಕೆ ಮಾಡ್ಬೇಕು?
ವಾಲ್ಮೀಕಿದಾದ್ರೆ ನೀವು ಪ- ಪರವಾಗಿಲ್ಲ ಅಂತ ಹೇಳ್ತೀರಾ?
ವಾಲ್ಮೀಕಿ ವಾಲ್ಮೀಕಿಯಲ್ಲಿ ಹಣ ಅಭಿವೃದ್ಧಿ ಹಣದು
ಮೈಸೂರು ಆ ಅಲ್ಲ ರೀ, ಅವ್ರಿಗೀಗ ಮುಖ್ಯಮಂತ್ರಿನ ವೀಕ್ ಮಾಡಬೇಕು. ಮುಖ್ಯಮಂತ್ರಿ ಇದು ಏನು ಆಪಾದನೆ ಇದೆ ಅವ್ರ ಮೇಲೆ ಅದನ್ನ ಇಟ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ.
ನೀವೇನೋ
ಈಗ ನಾವು ಎಲ್ಲಾ ವಿಷಯದಲ್ಲೂ ವಾಲ್ಮೀಕಿದು ಆಗಿದ್ದ ತಕ್ಷಣನೇ ಯಾವ್ದೋ ಒಂದು ಪತ್ರಿಕಾಗೋಷ್ಠಿ ಇತ್ತು, ಆವತ್ತೇ ನಾವು ಕ್ಲಿಯರ್ ಆಗಿ ಹೇಳಿದೀವಿ. ಏನಾದರೂ ಅದರಲ್ಲಿ ಮಿಸ್ಯೂಸ್ ಮಾಡ್ಕೊಂಡು ಯಾರೇ ಆಗಿರ್ಲಿ, ಎಂತ ದೊಡ್ಡವರೇ ಆಗಿರ್ಲಿ, ಅಂಥವ್ರನ್ನ ಕೂಡಲೇ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅದನ್ನ ತನಿಖೆ ಮಾಡ್ಬೇಕು. ಎಫ್ ಐ ಆರ್ ಆಗದೆ, ಎಸ್ ಐ ಟಿ ಆಗದೆ, S I T F I R ಆದ್ಮೇಲೆ ಇ ಡಿನೂ ಬಂತು, ಸಿ ಬಿ ಐಯು ಬರ್ತಾ ಇದೆ. ಅದು ಆ ವಿಷಯದಲ್ಲಿ ನಾವು ಇನ್ನೇನು ಮಾತಾಡಕ್ಕಾಗ್ತದೆ?
ನೋಡಿ, S C P T S P ಹಣ ಸಂಪೂರ್ಣವಾಗಿ ಈ ಸಮುದಾಯಗಳಿಗೆ ಬಳಕೆ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಆ ಕಾನೂನು ತರೋದ್ರಿಂದ ಹೋರಾಟ ಮಾಡಿದ್ರು, ಇವತ್ತರೆಗೂ ಮಾಡ್ತಾ ಇದೀವಿ. ಸೆವೆನ್ ಡಿ ಎನ್ ದುರ್ಬಳಕೆ ಮಾಡಿಕೊಂಡು ಆ ಹಣವನ್ನ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ರು. ಮೊನ್ನೆ ಸಿದ್ದರಾಮಯ್ಯನವರು ಒತ್ತಡ ಹಾಕಿ ಅವ್ರನ್ನ ಸೆವೆನ್ ಡಿ ಎನ್ ರದ್ದು ಮಾಡಿಸಿದವರು ನಾವುಗಳೇ ಹೋರಾಟ ಮಾಡಿ. ಈಗ ಸೆವೆನ್ ಸಿ ಸೆಕ್ಷನ್ ಅನ್ನ ಆ, ಉಪಯೋಗ ಮಾಡಿಕೊಂಡು ಮತ್ತೆ ಹಣವನ್ನ ಡೈವರ್ಟ್ ಮಾಡುವಂತ ಕೆಲಸಗಳನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆಗ ಅದನ್ನ ತಪ್ಪು ಅಂತಂದು ಹೇಳಿ ಈಗಾಗಲೇ ಮುಖ್ಯಮಂತ್ರಿಗಳ ಗಮನ ಸೆಳೆದಿದ್ದೀವಿ. ಮೊನ್ನೆ ನಮ್ಮ ಎಲ್ಲಾ ದಲಿತ ಸಂಘಟನೆಗಳು ಮೊನ್ನೆ ಆ, ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿನೇ ಮಹಾದೇವರಪ್ಪರವರ ಮನೆ ಆವರಣದೊಳಗಡೆ ಪ್ರತಿಭಟನೆ ಧರಣಿ ಮಾಡಿದೀವಿ. ಆ ಧರಣಿಯ ಮುಂದುವರೆದ ಭಾಗವಾಗಿ ಇವತ್ತು ಸಚಿವರು ನಮ್ಮ ಎಲ್ಲಾ ದಲಿತ ಸಂಘಟನೆಗಳ ಲೀಡರ್ಗಳು ಸಭೆ ಕರೆದಿದ್ರು. ಕಾರಣಾಂತರದಿಂದ ಇವತ್ತಿನ ಸಭೆ ಮುಂದಕ್ಕೆ ಹೋಗಿದೆ. ಈ ಹೋರಾಟವನ್ನ ನಿಲ್ಲಿಸುವಂತ ಪ್ರಶ್ನೆನಿಲ್ಲ. S C P T S P ಹಣವನ್ನು ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ಗೆ ಅವಕಾಶ ಮಾಡಿಕೊಳ್ಳಲ್ಲ, ಅಥವಾ ಇದನ್ನು ದುರ್ಬಳಕೆ ಮಾಡಿಕೊಂಡು ರಾಜಕೀಯ ನಾಟಕ ಮಾಡೋದಕ್ಕೆ ಬಿಜೆಪಿಗೆ ಅವಕಾಶ ಮಾಡಿಕೊಳ್ಳಲ್ಲ. ಯಾಕಂದ್ರೆ S C P T S P ತಂದಿದ್ದು ನಮ್ಮ ಹೋರಾಟದಿಂದ. ನಿಜವಾಗ್ಲೂ ಬಿಜೆಪಿ ಅವ್ರಿಗೆ ಏನಾದ್ರೂ ದಲಿತರ ಬಗ್ಗೆ ಕಾಳಜಿ ಇದ್ರೆ ಇಂಥದ್ದೇ ಒಂದು ಕಾಯ್ದೆನ ಕೇಂದ್ರ ಸರ್ಕಾರದಲ್ಲಿ ತಂದು ತೋರಿಸ್ಲಿ.
ಬಟ್ ಬಟ್ ಅಲ್ಲ ಸರ್, ಅಲ್ಲ, ಒಂದ್ ನಿಮಿಷ ಸರ್, ಆ ಹಣ ಆ ಹಣ ಆಲ್ರೆಡಿ ಯೂಸ್ ಆಗಿ ಹೋಗ್ತಾ ಇದೆ.
ಇಲ್ಲಿ ಪ್ರಶ್ನೆ ಇರೋದು ಏನಂತಂದ್ರೆ, ನಿಮ್ ಪ್ರಶ್ನೆ ಸರಿ ಇದೆ, ಆ ಹಣವನ್ನ ಬೇರೆದಕ್ಕೆ ಉಪಯೋಗ ಮಾಡೋದಕ್ಕೆ ಈಗ ಸೆವೆನ್ ಸಿ ಸೆಕ್ಷನ್ ಅನ್ನ ಸರ್ಕಾರ ಬಳಸ್ಕೊಂಡು ಮಾಡ್ತಾ ಇದೆ. ಅದನ್ನು ಕೂಡ ತಿದ್ದುಪಡಿ ಮಾಡಬೇಕು. ಆ ಹಣ ನಮ್ಮಗಳಿಗೆ ಮಾತ್ರ ಬಳಕೆ ಆಗ್ಬೇಕು ಅನ್ನುವಂಥದ್ದನ್ನ ತರೋದಕ್ಕೆ ಹೋರಾಟ ಮಾಡ್ತೀವಿ.
ಅದು ಅದು
ಎಂತ ಹೋರಾಟ ಬೇಕಾದ್ರೆ ಮಾಡ್ತೀವಿ, ನಿಮ್ ಸಹಕಾರ ಇರಲಿ ಅಷ್ಟೇ.
ಅದು ಅದು.
ಆದ್ರೂ ಹೋರಾಟವನ್ನ ಮ- ಈಗ ಇವತ್ತು ಮೀಟಿಂಗ್ ಕರೆದಿದ್ರು ಮಂತ್ರಿಗಳು, ಆ ಮೀಟಿಂಗ್ ಮುಂದಕ್ಕೆ ಹೋಗಿದೆ. ಮುಂದಿನ ಮೀಟಿಂಗ್ ಅಲ್ಲಿ ಅವರ ಪ್ರತಿಕ್ರಿಯೆ ನೋಡ್ತೀವಿ. ಆ ನಂತರದಲ್ಲಿ ಹೋರಾಟ ಸ್ವರೂಪನು ಹೇಳ್ತೀವಿ. ಆ ಸ್ವರೂಪಕ್ಕೆ ನಿಮ್ ಬೆಂಬಲ ಕೊಡಿ ಸಾಕಷ್ಟೇ.
ಈ B J P J D ಎಸ್ನವರು ಏನು ಈ- ಈ ಶೋಷಿತ ಸಮಾಜಗಳಿಗೆ ಅನ್ಯಾಯ ಆಗ್ತಿದೆ ಅಂತ ಹೇಳ್ತವ್ರೆ. ಇದೇ ಬಿ ಜೆ ಪಿ ಸರ್ಕಾರ ಏನು ನಮಗೆ ಕಾನ್ಸ್ಟಿಟ್ಯೂಷನ್ ಜಾರಿಗೆ ಬಂದಾಗಿಂದ ಈ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಿದ್ರು. ಆ ಸ್ಕಾಲರ್ಶಿಪ್ಪನ್ನ ಪೂರ್ತಿ ರದ್ದು ಮಾಡಿದ್ರು, ಪೂರ್ತಿ ರದ್ದು ಮಾಡಿದ್ರು. ಸೆಂಟ್ರಲ್ ಗೌರ್ಮೆಂಟಿಂದ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಒ ಬಿ ಸಿಗಳಿಗೆ ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಮತ್ತೆ ಅವರು ಅವರು ಏನು ಇದನ್ನ ಮಾಡ್ತಾ ಇದ್ದಾರೆ, ನಾವೇ ಉದ್ಧಾರ ಮಾಡ್ತಿದ್ದೀವಿ ಅಂತವ್ರೆ. ಏನಾದರೂ ಒಂದು ಕಾರ್ಯಕ್ರಮ ಈ ಎಸ್ ಸಿ ಎಸ್ ಟಿಗಳದಾಗಿರ್ಬೋದು ಅಥವಾ ಈ ಬ್ಯಾಕ್ವರ್ಡ್ಗಾಗಿರ್ಬೋದು, ಅವ್ರು ಏನಾವುದಾದ್ರೂ ಒಂದು ಕಾರ್ಯಕ್ರಮ ರೂಪಿಸಿರುವಂಥದ್ದು ಒಂದು ಉದಾಹರಣೆ ಕೊಡಿ, ಇದೆಯಾ ಯಾವುದಾದ್ರು?
ಏನು ಕೇಂದ್ರದಲ್ಲಿ ರಾಜ್ಯ ಅಧಿಕಾರ ಮಾಡ್ತಿದೆ ಹತ್ತು ವರ್ಷಗಳಿಂದ, ಹೇಳ್ಕೊಳ್ಳಂತ ಒಂದು ಕಾರ್ಯಕ್ರಮ ಈ ಜನಕ್ಕೆ ಸಾಮಾನ್ಯ ಎಲ್ಲ ಜನರಲ್ ಆಗಿ ಏನಾದರೂ ಕಾರ್ಯಕ್ರಮ ಕೊಟ್ಟಿರುವಂತದ್ದು ಉದಾಹರಣೆ ಇದೆಯಾ? ಎಲ್ಲ ಏನು ಕಾರ್ಖಾನೆಗಳನ್ನ, ಸರ್ಕಾರಿ ಪಬ್ಲಿಕ್ ಸೆಕ್ಟರ್ ಫ್ಯಾಕ್ಟ್ರಿಗಳನ್ನೆಲ್ಲ ನಾನು ಮಾರ್ಕೊಂಡ್ರಿ. ಆ ಪಬ್ಲಿಕ್ ಸೆಕ್ಟರ್ ಮಾರೋದ ಕಾರಣನೂ ಇದೆ ರೀ. ಈ ಎಸ್ ಸಿ ಎಸ್ ಟಿಗಳಿಗೆ ಪಬ್ಲಿಕ್ ಸೆಕ್ಟರ್ ಫ್ಯಾಕ್ಟ್ರಿಗಳಿದ್ರೆ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಕೊಡ್ಬೇಕಾಗ್ತದೆ ಅಂತ ಅನ್ನೋ ದೃಷ್ಟಿಯಲ್ಲಿ ಆ ಮೀಸಲಾತಿಯನ್ನ ಏನಾದ್ರೂ ಮಾಡಿ ಕಡಿತ ಮಾಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅದನ್ನ ಮಾಡಿದ್ರು. ನಾನು ಮೀಡಿಯಾದವರು, ಈಗ ಮೀಡಿಯಾ ಕಣ್ಗಾವಲು, ಸರ್ಕಾರನೇ ತಪ್ಪು ಮಾಡಿರ್ಲಿ ಅಥವಾ ಯಾವುದೇ ಒಂದು ತಪ್ಪು ಮಾಡಿರ್ಲಿ ಅದನ್ನ ಎತ್ತಿ ತೋರಿಸ್ಬೇಕು ಜನಕ್ಕೆ ಅಂತ ನಾವು ಕೇಳ್ಕೊಳ್ತಿರೋದು. ನಿಮ್ಮ ಮೇಲೆ ತಪ್ಪು ಹೊರಿಸ್ತಾ ಇಲ್ಲ,
ವಿನಂತಿ.
ತಪ್ಪು ಹೊರಿಸ್ತಾ ಇಲ್ಲ. ಎಷ್ಟು ಎಷ್ಟು ಪಬ್ಲಿಕ್ ಸೆಕ್ಟರ್ ಇವುಗಳನ್ನೆಲ್ಲ ನಾನು ಮಾರಿದ್ರು? ಯಾವ್ದಾದ್ರು ಒಂದು ಕಾರ್ಖಾನೆ, ಒಂದು ಉದ್ಯೋಗನ ಏನಾದ್ರು ಸೃಷ್ಟಿ ಮಾಡಿದಾರ? ಯಾವ್ದಾದ್ರು ಒಂದು? ಬರೀ ಧರ್ಮದ ಹೆಸರು ಹೇಳ್ಕೊಂಡು ಇವರು ಅಧಿಕಾರಕ್ಕೆ ಬರ್ತಾರೆ. ಅದು ಕೂಡ ಈ ಸಲ ಸ್ವಲ್ಪ ವರ್ಕೌಟ್ ಆಗಿಲ್ಲ. ಇನ್ ಸ್ವಲ್ಪ ಪ್ರಯತ್ನ ಪಟ್ಟಿದ್ರೆ ಹೋಗ್ಬಿಡ್ತಿದ್ರು ಅದನ್ನು.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.